ಶಾಹೀನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಗಳವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ನೀಟ್ ಪರೀಕ್ಷೆಯ ಕೋಚಿಂಗ್ ಸಿಗುತ್ತದೆ: ಮೊಹಮ್ಮದ್ ಮುನೀರ್ ದೇಶಮುಖ್. ಸುದ್ದಿಯ ವಿವರ. ಶಾಹೀನ್ ಸ್ವತಂತ್ರ ಪದವಿ ಪೂರ್ವ ಪಿಯು ಕಾಲೇಜಿನಲ್ಲಿ ಅಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳು ಪಿಯುಸಿ ಎಜುಕೇಷನ್ನೊಂದಿಗೆ ನೀಟ್ ಪರೀಕ್ಷೆಗೆ ತಯಾರು ಮಾಡಿ ವೈದ್ಯರನ್ನಾಗಿ ಮಾಡುವುದೇ ಶಾಹೀನ್ ಸಂಸ್ಥೆಯ ಉದ್ದೇಶ ಎಂದು ಶಾಹೀನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ನ್ಯಾಷನಲ್ ಡೈರೆಕ್ಟರ್ ಮೊಹಮ್ಮದ್ ಮುನೀರ್ ದೇಶಮುಖ್ ತಿಳಿಸಿದರು. ನಗರದ ಚಿಕ್ಕಬಳ್ಳಾಪುರ ರಸ್ತೆಯ ಸಂಗೊಂಡಹಳ್ಳಿ ಬಳಿ ಇರುವ ಶಾಹೀನ್ ಸ್ವತಂತ್ರ ಪದವಿ ಪೂರ್ವ ಪಿಯು ಕಾಲೇಜಿನಲ್ಲಿ ಮಂಗಳವಾರ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿ, ಬೀದರ್ ಮುಖ್ಯ ಶಾಖೆಯಿಂದ ರಾಜ್ಯದಲ್ಲಿರುವ ಹಾಗೂ ದೇಶದ ಇತರೆ ರಾಜ್ಯಗಳಲ್ಲಿರುವ ಶಾಹೀನ್ ವಿದ್ಯಾಸಂಸ್ಥೆಗಳ ಶಾಖೆಗಳಲ್ಲೂ ತಮ್ಮದೇ ಆದ ರೀತಿಯ ಶಿಕ್ಷಣ ವ್ಯವಸ್ಥೆ ಅಳವಡಿಸಿದ್ದು, ಇದುವರೆಗೆ ನಮ್ಮ ಸಂಸ್ಥೆಗಳಲ್ಲಿ ಓದಿದ ಆರುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಡಾಕ್ಟರ್ಗಳಾಗಿ ಹೊರಹೊಮ್ಮಿದ್ದಾರೆ. ಕೋಲಾರ ಶಾಖೆ ಕಳೆದ ಏಳು ವರ್ಷಗಳ ಹಿಂದೆ ಪ್ರಾರಂಭವಾಗಿದ್ದು, ಈ ಕಾಲೇಜಿನ ಹದಿನಾಲ್ಕು ಜನ ವಿದ್ಯಾರ್ಥಿಗಳು ಡಾಕ್ಟರ್ ಕೋರ್ಸ್ಗೆ ಆಯ್ಕೆಯಾಗಿರುವುದು ಪ್ರಶಂಸನೀಯವೆಂದರು. ಶಾಹೀನ್ ಅಕಾಡೆಮಿಯ ಸೈಯದ್ ಹಾರಿಸ್ ಮಾತನಾಡಿ, ಶಾಹೀನ್ ಕಾಲೇಜ್ ದೇಶದ ಎಲ್ಲ ಶಾಖೆಗಳಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿದ್ದು, ಬಹಳಷ್ಟು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಟಾಪರ್ಗಳಾಗಿ ಹೊರಹೊಮ್ಮಿದ್ದಾರೆ. ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ಸೌಲಭ್ಯ ಒದಗಿಸಲು ಕೋಲಾರ ಶಾಖೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಮಾಡಬೇಕೆಂದು ಆಡಳಿತ ಮಂಡಳಿ ತೀರ್ಮಾನ ಮಾಡಲಾಗಿದೆ. ಇದರಿಂದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಸಮಯ ಸಿಗಲಿದ್ದು, ಪಿಯುಸಿ ಪರೀಕ್ಷೆಗಳಲ್ಲಿ ಹೆಚ್ಚಿನ ಅಂಕ ಗಳಿಸುವುದಲ್ಲದೆ ನೀಟ್ ಪರೀಕ್ಷೆಯಲ್ಲಿ ಸಹ ಹೆಚ್ಚಿನ ಅಂಕ ಗಳಿಸಿ ಡಾಕ್ಟರ್ ಕೋರ್ಸ್ಗೆ ಅಲ್ಲದೆ ಉನ್ನತ ಶಿಕ್ಷಣ ಪ್ರವೇಶಕ್ಕೆ ಅನುಕೂಲ ಆಗಲಿದೆ ಎಂದು ತಿಳಿಸಿದರು. ವಿದ್ಯಾರ್ಥಿಗಳು ಮೊದಲ ಪ್ರಯತ್ನದಲ್ಲಿ ಕಡಿಮೆ ಅಂಕ ಗಳಿಸಿದ ವಿದ್ಯಾರ್ಥಿಗಳು ಸಹ ಎರಡನೇ ಪ್ರಯತ್ನದಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿದ ಉದಾಹರಣೆಗಳಿದ್ದು, ಕೋಲಾರ ಕಾಲೇಜಿನ ವಿದ್ಯಾರ್ಥಿನಿ ಇಖ್ರಾ ಐಮನ್ ಕಳೆದ ವರ್ಷ ದ್ವಿತೀಯ ಪಿಯುಸಿನಲ್ಲಿ ಇನ್ನೂರ ಇಪ್ಪತ್ತು ಅಂಕಗಳನ್ನು ಪಡೆದಿದ್ದಳು. ಆಗ ನಾವು ಅವರ ಪೋಷಕರಿಗೆ ಕರೆಸಿ ಕೌನ್ಸಿಲಿಂಗ್ ಮಾಡಿ ಮರುಪ್ರಯತ್ನ ಮಾಡಲು ಒಪ್ಪಿಸಿದ ಪರಿಣಾಮ ಎರಡನೇ ಪ್ರಯತ್ನದಲ್ಲಿ ಆಕೆ ಐನೂರ ಎಪ್ಪತ್ನಾಲ್ಕು ಅಂಕಗಳನ್ನು ಗಳಿಸಿದ್ದು, ಪ್ರಸ್ತುತ ಹುಡುಗಿಗೆ ಮೆಡಿಕಲ್ ಸರ್ಕಾರಿ ಕಾಲೇಜಿನಲ್ಲಿ ಸೀಟ್ ಸಿಗುತ್ತದೆ. ಇದು ನಮಗೆ ತುಂಬಾ ಖುಷಿಯಾಗುವ ವಿಷಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಮಾಅಯ್ತು ಉಲುಮಾ ಮುಜೀರ್ ಇಲಿಯಾಸ್, ನಿರ್ದೇಶಕರಾದ ಅಬ್ರಾರ್ ಅಹ್ಮದ್ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮ್ಮ ಆತ್ಮೀಯ ನಮಸ್ಕಾರ. ಶಾಹೀನ್ ಪೂರ್ವ ಪದವಿ ಕಾಲೇಜ್ ಕೋಲಾರ್, ನಿಯರ್ಲಿ ಏಳು ವರ್ಷದಿಂದ ನಾವಿಲ್ಲಿ ಕಾಲೇಜ್ ನಡೆಸ್ತಾ ಇದ್ದೀವಿ. ನಮ್ಮ ಗುರಿ ಏನಂದರೆ, ಲೆವೆಂತ್ ಟ್ವೆಲ್ತ್ದಲ್ಲಿ ನಮ್ಮ ಮಕ್ಕಳು, first P U C, second P U ಸಿದಲ್ಲಿ ಓದೋ ನಮ್ಮ ಮಕ್ಕಳಿಗೆ ಪ್ರಾಪರ್ ನೀಟ್ ಕೋಚಿಂಗ್ ಕೊಡಬೇಕಂತ. ಆ್ಯಂಡ್ ನೀಟ್ ಕೋಚಿಂಗ್ ಒಂದು ಪ್ರೊಸೆಸ್ ಇದೆ. ಅದು ನಾರ್ಮಲ್ ಬೋರ್ಡ್ ಓದಿಸೋದು, ನೀಟ್ ಕೋಚಿಂಗ್ ಕೊಡಿಸೋದು, ಇದು ಡಿಫ್ರೆಂಟ್ ವೇಸ್ ಇದೆ. ಬೋರ್ಡ್ದಲ್ಲಿ ಫುಲ್ ಮಾರ್ಕ್ಸ್ ಬರುತ್ತೆ ಬ ಮಕ್ಕಳಿಗೆ. ನೀಟ್ದಲ್ಲಿ ರಿಸಲ್ಟ್ ನೋಡಿದ್ರೆ ತುಂಬ ಕಮ್ಮಿ ಇರುತ್ತೆ. ಅದಕ್ಕೆ ನಮ್ಮ ಹತ್ರ ಒಂದು ಪ್ರೂವನ್ ಟ್ರ್ಯಾಕ್ ರೆಕಾರ್ಡ್ ಇದೆ. ನಮ್ಮ ಹತ್ರ ನಿಯರ್ಲಿ ಇವಾಗವರೆಗೂ ಶಾಹೀನ್ ಕಾಲೇಜ್ ಆಲ್ ಓವರ್ ಇಂಡಿಯಾಯಿಂದ ನಾವು ನಾಲ್ಕು ಸಾವಿರ ಮಕ್ಕಳಿಗೆ ಮೆಡಿಕಲ್ ಸೀಟ್ ಬಂದಂಗೆ ಮಾಡಿದ್ದೀವಿ. ಇವಾಗ ಲಾಸ್ಟ್ ಇಯರ್ ನಮ್ಮ ಹತ್ರ ಸೆಕೆಂಡ್ ಪಿ ಯು ಸಿದಲ್ಲಿ ಒಂದು ಹುಡುಗಿ ಇಖ್ರಾ ಐಮನ್ ಅಂತ, ಈ ಹುಡುಗಿಗೆ ಟೂ ಟ್ವೆಂಟಿ ಮಾರ್ಕ್ಸ್ ಬಂದಿತ್ತು ಸೆಕೆಂಡ್ ಪಿ ಯು ಸಿದಲ್ಲಿ. ಕರೆಸಿ ಕೌನ್ಸ್ಲಿಂಗ್ ಮಾಡಿದ್ವಿ. ಕೌನ್ಸ್ಲಿಂಗ್ ಮಾಡಿಬಿಟ್ಟು, ಇಲ್ಲ ನೀವು ಒಂದ್ಸಲಿ ರಿಪೀಟ್ ಮಾಡಬೇಕು, ನೀವು ರಿಪೀಟ್ ಮಾಡಿದ್ರೆ ನಿಮಗೆ ಮಾರ್ಕ್ಸ್ ಚೆನ್ನಾಗಿ ಬರುತ್ತೆ ಅಂತ ಅವ್ರ ಪೇರೆಂಟ್ಸ್ಗೆ ಕನ್ವಿನ್ಸ್ ಮಾಡಿದ್ವಿ. ನಮ್ಮ ಸರ್ ಅವ್ರ ಸ್ಟೂಡೆಂಟ್ಗೆ ಕನ್ವಿನ್ಸ್ ಮಾಡಿದ್ರು. ಮಾಡಿದ್ಮೇಲೆ ಆ ಹುಡುಗಿಗೆ ಫೈವ್ ಸೆವೆಂಟಿ ಫೋರ್ ಮಾರ್ಕ್ಸ್ ಬಂದಿದೆ. ಇವತ್ತು all over Karnataka government medical ಕಾಲೇಜ್ದಲ್ಲಿ ಅವ್ರಿಗೆ M B B S seat ಸಿಗುತ್ತೆ. ಏನು ಹೇಳೋ ಇಂಟೆನ್ಷನ್ ಏನಂದರೆ, ಟ್ವೆಲ್ತ್ದಲ್ಲಿ ನಿಮಗೆ ಮಾರ್ಕ್ಸ್ ಕಮ್ಮಿ ಬಂದಿರ್ಬೋದು ನೀಟ್ದಲ್ಲಿ, ಆದರೆ ನೀವು ಒನ್ ಇಯರ್ ನಮ್ಮ ಹತ್ರ ರಿಪೀಟ್ ಮಾಡಿದ್ರೆ ಹೈ ಪ್ರಾಬಬಿಲಿಟಿ ಇದೆ ಕಿ ನಿಮಗೆ medical seat, government medical seat ಸಿಕ್ಕತ್ತೆ. ನಮ್ಮ ಹತ್ರ ಒಂದು ನಮ್ಮ ವೇಸ್ ಇದೆ, ಆ ನಮ್ಮ ರೂಟ್ ಗೊತ್ತಿದೆ. ಆ ರೂಟಿಂದ ಮಕ್ಕಳಿಗೆ ಆ ಪ್ರೊಸೆಸ್ಸಿಂದ ನಾವು ತಗೊಂಡೋದ್ರೆ ಕ್ಲಿಯರ್ಲಿ ಮಕ್ಕಳಿಗೆ ಮೆಡಿಕಲ್ ಸೀಟ್ ಸಿಗೋ ಒಂದು ನಾವು ಆಶ್ವಾಸನೆ ನೀಡ್ಬೋದು. ಇನ್ನೊಂದು, ನಮ್ಮ ಕೋಲಾರದಲ್ಲಿ ಇವಾಗವರೆಗೂ ನಾವು ಫೋರ್ಟೀನ್ ಮೆಡಿಕಲ್ ಸೀಟ್ ಕೊಟ್ಟಿದ್ದೀವಿ ಕೋಲಾರ್ ಶಾಹೀನ್ದಲ್ಲಿ. ಕಂಪ್ಲೀಟ್ ಇಂಡಿಯಾ ಶಾಹೀನ್ ಬಗ್ಗೆ ಹೇಳ್ತಾ ಇಲ್ಲ ನಾನು, ಬರೀ ಕೋಲಾರ್ ಶಾಹೀನ್ದಲ್ಲಿ ಇವಾಗವರೆಗೂ ಫೋರ್ಟೀನ್ ಮೆಡಿಕಲ್ ಸೀಟ್ಸ್ ಬಂದಿದೆ. ಟ್ವೆಲ್ತ್ ಯಾರ್ಯಾರು ಪಾಸ್ ಮಾಡಿದ್ದಾರೆ ಅವ್ರಿಗೆ ನಮ್ಮ ಹತ್ರ ಈ ವರ್ಷ ನೀಟ್ ರಿಪೀಟರ್ ಬ್ಯಾಚ್ ಇದೆ. ಡ್ರಾಪರ್ ಬ್ಯಾಚ್ ಅಂತೀವಿ, ನೀಟ್ ರಿಪೀಟರ್ ಬ್ಯಾಚ್ ಅಂತೀವಿ, ಲಾಂಗ್ ಟರ್ಮ್ ಅಂತೀವಿ. ಒಂದು ವರ್ಷ ನಿಮ್ಮ ಮಕ್ಕಳನ್ನ ಇಲ್ಲಿ ಹಾಕಿದ್ರೆ ನಾವು ನಮ್ಮ ಕಡೆಯಿಂದ ಯಾವ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ, ನಮ್ಮ ಕಡೆಯಿಂದ ಯಾವ ಪ್ರೊಸೆಸ್ ನಾವು ಫಾಲೋ ಮಾಡಿಸ್ತೀವಿ, ಆ ಪ್ರೊಸೆಸ್ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಹುಡುಗಿಗೆ, ಆ ಹುಡುಗನಿಗೆ ಮೆಡಿಕಲ್ ಸೀಟ್ ಚಿಕ್ ಸಿಕ್ಕೋ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇದೆ. ಎಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸರ್, ಕೇವಲ ಮೆಡಿಕಲ್ ಸೀಟ್ ಮಾತ್ರ.
नहमदुहु व नुसल्ली अला रसूलिहिल करीम, अम्मा बाद। हम शहरियान कोलार के लिए बड़ी खुशी की बात है कि हमारे शहर में सूबे की मशहूर व मारूफ़ तरीन कॉलेज शाहीन बीदर की ब्रांच क़ायम हुए कई साल हो चुके हैं। अल्हम्दुलिल्लाह, मुल्क के अंदर बेहतरीन तालीमी इदारों में से शाहीन भी जो है एक इदारा है। हम शहरियान कोलार की भी ये तमन्ना थी, ख्वाहिश थी कि हमारे शहर में भी शाहीन की एक ब्रांच कायम। तो अल्हम्दुलिल्लाह अल्लाह के फ़ज़ल करम से जनाब अबरार साहब और उनके वालिद साहब ने और बीदर के जनाब डॉक्टर अब्दुल ख़दीर साहब ने हमारे शहर में शाहीन पी यू कॉलेज कोलार के अंदर कायम किया।
इसकी खूबी है कि यहाँ पर बेहतरीन तालीम के साथ पाकीज़ा और अच्छा माहौल भी है। और कामयाब हो सकें। यहाँ पर तालीम का भी अच्छा निज़ाम है और हिफाज़त, ईमान की हिफाज़त हिफाज़त इसका भी जो है पूरा पूरा ख्याल। हम हमारे शहर के तौर से जो ईमान भाई हैं, दरख्वास्त करते हैं कि अपनी बच्चियों को और अपने बच्चों को दसवीं जमात के बाद ख़ास तौर से जो आला नंबरात से कामयाब होते हैं।